ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯಾ ಗೌಡ youtube ಚಾನಲ್. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಫ್ರೆಶ್ ಅಪ್ ಆಗೋಕ್ಕೂ ಮುಂಚೆ ಒಂದು ವ್ಲಾಗ್ನ ಎಂಡ್ ಮಾಡಿ ಈಗ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ನಾನು ಕಳೆದ ವಿಡಿಯೋ ಹಾಕಿರೋ ಹಾಕೋದು ಬಂದು ಸೊ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಒಂದು ನಾಲ್ಕು ವಾರ ಅಂದರೆ ಒಂದು ತಿಂಗಳು ಆಗುತ್ತೆ. ನೋಡೋಣ, ಆದರೆ ಏನು ರೀಸನ್ ಅಂತ ಅದೇ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಈಗ ತಾನೇ ಫ್ರೆಶ್ ಅಪ್ ಆದೆ. ನಂತರ ಬಟ್ಟೆ ಕೂಡ ಹಾಕಬೇಕಿತ್ತು, ಬಟ್ಟೆ ಹಾಕಿದ್ನಿ. ಬಟ್ ಜಿಡಿ ಅನಿತಾ ಇದೆ, ಜಿಡಿ ಜಿಡಿ ಬರಂಗೆ ಕಾಣ್ತಾ ಇತ್ತು, ಬರಂಗೆ ಕಾಣ್ತಿಲ್ಲ, ಬರ್ತಿತ್ತು, ಬಟ್ ಈಗ ಬರ್ತಾ ಇಲ್ಲ. ಅದಾದಮೇಲೆ ಬಟ್ಟೆ ಒಣಗಾಕಬೇಕು. ನಂತರ ಹನ್ನೆರಡು ಗಂಟೆ ಆಗಿದೆ ಈಗ, ಹನ್ನೆರಡು ಕಾಲು. ನನ್ನ ಮಗಂಗೆ ಬಿಡೋದು ಮೂರು ಗಂಟೆ. ಸೊ ಇವತ್ತೇನು ಅಂತಂದರೆ ಬಿಸಿಬೇಳೆ ಬಾತ್ ಮಾಡಿದ್ದೆ. ಪಾತ್ರೆ ಒಂದಷ್ಟು ತೊಳಿಬೇಕು. ಬಿಸಿಬೇಳೆ ಬಾತ್ ಇನ್ನೂ ಬಿಸಿ ಬಿಸಿ ಇದೆ, ಕಾಣಿಸ್ತಾ ಇದೆ ನೋಡ್ತಾ ಇರಿ ಎಷ್ಟು ಬಿಸಿ ಬಿಸಿ ಇದೆ ಹಾಟ್ ಬಾಕ್ಸಲ್ಲಿ ಇಟ್ಟಿರೋದಕ್ಕೆ. ಪಾತ್ರೆಗಳು ನೋಡಿ ಇಷ್ಟೊಂದಿದೆ ಈಗ. ಈಗ ಇದನ್ನ ತೊಳೆದ್ಬಿಟ್ಟು ಆನಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಪಾತ್ರೆ ಎಲ್ಲ ತೊಳೆದಾಯಿತು. ಇಲ್ಲಿ ಸ್ವಲ್ಪ ಟೀ ಇತ್ತು, ಇದು ಒಲೆ ಎತ್ಕೊಬಿಟ್ಟಿದ್ದೀನಿ ತೊಳೆಯೋದಕ್ಕೆ ಅಂತ. ಟೀ ಇದೆ, ಕಾಫಿ ಇದೆ, ಕಾಫಿ ಬಿಸಿ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಕುಡಿಯೋಣ ಅಂತ ಅಂದ್ಬಿಟ್ಟು. ಅಂದರೆ ನಾನು ಟೀ ಕಾಫಿ ಕುಡಿ ಟೀ ಕುಡಿತಾ ಇದ್ದೀನಿ, ಕಾಫಿ ಕುಡಿತಾ ಇಲ್ಲ. ಬೆಳಗ್ಗೆ ಹೊತ್ತು ಗ್ರೀನ್ ಟೀ ಕುಡಿತಾ ಇದ್ದೀನಿ. ನಮ್ಮಮ್ಮ ಏನು ಮಾಡಿದ್ರು, ನಮ್ಮ ನನ್ನ ಹಸ್ಬೆಂಡಿಗೆ ಅಂತ ಅಂದ್ಬಿಟ್ಟು ಜಾಸ್ತಿ ಕಾಯಿಸಿದ್ರು. ಅವರು ಹೊರಗಡೆ ಹೋಗಿದ್ರು, ಬರ್ತೀನಿ ಅಂದ್ಬಿಟ್ಟು ಹೋಗಿದ್ರು. ಬಟ್ ಬರೋದು ಲೇಟ್ ಆಯಿತು. ಊಟ ಟೈಮಿಗೆ ಬಂದರು, ನಾಷ್ಟ ಟೈಮಿಗೆ ಬಂದರು. ನಾಷ್ಟ ಮಾಡಿಬಿಟ್ಟು ಅಂದರೆ ಫ್ರೆಶ್ ಅಪ್ ಆಗಿ ಅವರು ನಾಷ್ಟ ಮಾಡಿಬಿಟ್ಟು ಹೋದರು. ಯಾವುದೋ ಸಾವಿತ್ತು ಅಂತ ಹೋಗಿದ್ರು. ಹಾಗಾಗಿ ಈಗ ಆ ಕಾಫಿನ ನಾನು ಕುಡಿಬೇಕಾಗಿದೆ. ಅದು ನನ್ನ ಹಸ್ಬೆಂಡಿಗೆ ಬೇಕಾಗಿರೋದು ಒಂದು ಲೋಟ, ಇಲ್ಲಿ ಎರಡು ಲೋಟ ಇದೆ. ಏನು ಮಾಡೋದು, ನನ್ನ ತಮ್ಮ ಇದ್ದಾನೆ, ಅವನಿಗೊಂದು ಸ್ವಲ್ಪ ಕೊಟ್ಬಿಟ್ಟು ನಾನು ಒಂಚೂರು ಕುಡ್ಕೊಬಿಡ್ತೀನಿ. ಬಿಸಿ ಉಕ್ಕು ಹೋಗುತ್ತೆ ಮೇಲೆ, ಎಷ್ಟು ತನಕ ಒರೆಸಿರೋದೆಲ್ಲ ವೇಸ್ಟ್ ಆಗೋಗುತ್ತೆ. ಅದಾದಮೇಲೆ ಒಬ್ಬರು ತುಂಬಾ ಖುಷಿ ಆಯಿತು, ಯಾರು ಕಮೆಂಟ್ ಮಾಡಿದ್ರೆ ಮತ್ತೆ ಎಷ್ಟು ಖುಷಿ ಆಗುತ್ತೆ ಅಂತ. ಒಂದು ಒಬ್ಬರು ಮಾತ್ರ ಒಂದು ನಾಲ್ಕೈದು ಸಲ ಕಮೆಂಟ್ ಮಾಡಿದ್ದಾರೆ ನಮ್ಮ ದೇವ್ರ ಮನೆ ಬಗ್ಗೆ. ಯಾರು ನಮ್ಮ ವೀಡಿಯೋಸ್ನ ನೋಡಿ ಕಮೆಂಟ್ ಮಾಡ್ತಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಸೊ ಒಬ್ಬರು ಮಾತ್ರ ನಮ್ಮ ಅಡುಗೆ ಮನೆ, ಸಾರಿ ಅಡುಗೆ ಮನೆ ಅಲ್ಲ, ದೇವ್ರ ಮನೆ ಬಗ್ಗೆ ಪರ್ಸ್ನಲ್ ವೀಡಿಯೋಸ್ ಶೇರ್ ಮಾಡಿ, ಮತ್ತು ಸ್ಯಾರೀಸ್ ಮತ್ತು ಡ್ರೆಸ್ಸಲ್ಲೆಲ್ಲ ಡ್ರ ಸಾರಿ ಸ್ಯಾರೀಸಲ್ಲಿ ವೀಡಿಯೋಸ್ನ ಮಾಡಿ ಅಂತ ಹೇಳಿದ್ದಾರೆ. ತುಂಬಾ thanks ಅವ್ರಿಗಂತೂ, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಯಾರೋ ಒಬ್ಬರು ಕಮೆಂಟ್ ಮಾಡಿ ಏನಾದ್ರು ಕೇಳ್ತಾ ಇದ್ದಾರೆ ಅಂತ ಅಂದಾಗ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅದೊಂದು ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗಾದ್ರು ಏನಾದ್ರು ಒಂದು ಹಬ್ಬ ಅಥವಾ ಏನಾದ್ರು ಬರಲಿ, ಯಾಕೆಂದರೆ ಸ್ಯಾರಿ ಹುಡ್ಕೊಂಡು ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನೂ ಇಲ್ಲ ಈಗ. ಉಕ್ಸೇ ಬಿಟ್ಟೆ, ಕೊನೆಗೂ ಉಕ್ಕುದು ಎಷ್ಟು ಫಾಸ್ಟ್ ಹೋಗಿದ್ರು.
ಚೆಲ್ಲಲ್ಲ ಅಂದ್ಕೊಂಡೆ, ಎರಡು ನಿಮಿಷ ಇನ್ನೂ ಹಿಂಗೆ ಈಗಿಟ್ಟಿದ್ನಲ್ಲ ಅಂತ ಹೋಗಿದ್ದು, ಅಷ್ಟೊತ್ತಿಗೆ ಉಕ್ಕೇ ಬಿಟ್ಟು. ಎಷ್ಟೊಂದು ಸಲ ಹಿಂಗಾಗಿದೆ ನನಗಂತೂ. ಇಲ್ಲೇ ಕಾಯ್ಕೊಂಡು ನಿಂತಿರ್ತೀವಿ ಎಷ್ಟೊತ್ತು ತನಕ ಕಾವು ಕೂತ ಉಕ್ಕುತ್ತಾ ಉಕ್ಕುತ್ತಾ ಅಂತ, ಬಟ್ ಇನ್ನೂ ಹೋಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಎರಡು ಹೆಜ್ಜೆ ಹಿಂಗೆ ಹೋಗೋದೇ ತಡ, ಬರ್ರಂತ ಬಂದ್ಬಿಡುತ್ತೆ. ಉಕ್ಕೋದ್ರೆ ಮಾತ್ರ ತಲೆ ಕೆಟ್ಟೋಗುತ್ತೆ ನಂಗೆ. ಅದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕು ಬೇಕಾಗ್ಬಿಡುತ್ತೆ. ಅವಾಗಿಂದ ಅವಾಗಲೇ ಒರೆಸ್ಕೊಂಡ್ರೆ ಅಷ್ಟು ಅಂದರೆ ಗಲೀಜಾಗಲ್ಲ, ಕ್ಲೀನಾಗಿ ಒರೆಸ್ಕೊಬಿಡ್ಬೋದು. ಅದೇನಾದ್ರು ಸ್ವಲ್ಪ ನಾವು ಉರಿಸ್ತಾನೆ ಇರ್ತೀವಲ್ಲ ಒಲೆನ, ಏನಾದ್ರು ಗಟ್ಟಿ ಆಗ್ತಾ ಇರುತ್ತೆ ನಾವು ಉರಿಸ್ದಾಗ, ಆವಾಗ ಕ್ಲೀನ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಈಗಲೇ ತೆಗೆದು ಒರೆಸ್ಕೊಬಿಡ್ತೀನಿ. ಆಮೇಲೆ ಏನಾದ್ರು ಏನಾದ್ರು ಅಡುಗೆ ಮಾಡೋಕ್ಕೆ ಬಂದರೆ ಟೈಮ್ ಆಯಿತು ತಡಿ ಮಾಡ್ಬಿಟ್ಟು ತೋರಿಸಲ್ಲ ಅಂತ ಮಾಡ್ಕೋತೀವಿ. ಅದಾದಮೇಲೆ ಮರ್ತೇ ಬಿಡ್ತೀವಿ. ಮತ್ತೆ ಇನ್ನೊಂದೆರಡು ಸಲ ಎಕ್ಕಿದ್ರೆ ಅದೆಲ್ಲ ಒಳಗಡೆ ಕರ್ರಗೆ ಅಂದ್ರೆ ಕೆಂಚಿಗಾಗ್ಬಿಡುತ್ತೆ, ಗಟ್ಟಿಯಾಗುತ್ತೆ. ಆಮೇಲೆ ಸ್ಪೂನ್ ತೊಗೊಂಡು ಇಲ್ಲ ಇದು ತೊಗೊಂಡು ಕೆರಿಬೇಕಾಗುತ್ತೆ. ಅದಕ್ಕೆ ಈಗ ನೋಡಿ ಈಗ ಚೆನ್ನಾಗಿದೆ, ಆವಾಗ ತಾನೇ ಒರೆಸ್ಬಿಡುತ್ತೆ, ಇಲ್ಲ ತೊಳೆದ್ಬಿಡುತ್ತೆ. ಈಗ ಕಾಫಿನ ಲೋಟಕ್ಕೆ ಹಾಕ್ತೀನಿ, ನೋಡೋಣ. ಅವನಿದ್ದಾನೆ, ಬಾಗಿಲು ಬೇರೆ ಹಾಕ್ತಾ ಇರೋದಿದ್ದಾನೆ, ಏನಾದ್ರು ಹೊರಟೋಗ್ತಾನ ಏನೋ ಗೊತ್ತಿಲ್ಲ. ಅರ್ಧ ಲೋಟ ಆಗಿದೆ, ನೋಡೋಣ, ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಇನ್ನೂ ಕರ್ಕೊಂಡು ಹೋಗ್ತೀನಿ ಬನ್ನಿ. Lights off and go ನಾವು. ನಮ್ಮ ಬೆಳ್ಳಿ ಮನ್ಗಿದ್ದಾನೆ, ಅದಕ್ಕೆ ಈಗ ಹೋಯ್ತಾ ಇದ್ದೀವಿ. ಓ ವಿಜಿಗೆ ಕಾಫಿ ಕೊಡೋಣ ಅಂತ ಹೋಗ್ತಾ ಇದ್ದೆ. ನಮ್ಮ ಅಕ್ಕೋರ ಅತ್ತೆನೇ ಪೂರ್ಣ ಕರ್ಕೊ ಬಂದರು, ಅದಕ್ಕೆ ಅವ್ರಿಗೆ ಕೊಟ್ಟೆ, ಕಾಫಿ ಕುಡಿತಾ ಇದ್ದಾರೆ. ಬೆಳ್ಳಿನೂ ಎದ್ದ, ಊರು ಹೊಂಟ. ಅಣ್ಣಂಗೆ ಬಾಯ್ ಮಾಡು, ಹೋಗು ಬಾಯ್ ಮಾಡು. ಹೊಂಟೋದ್ರಾ? ಹೊಂಟೋದ್ರು.
ಪೂರ್ಗೂ ಇವನಿಗೂ ಊಟ ಮಾಡಿಸ್ದೆ, ಊಟ ಮಾಡ್ಕೊಂಡ್ರು ಮುದ್ದು. ಊಟ ಆಯ್ತು ಮುದ್ದು ನಿಂದು? ಟೈಮ್ ಬಂದು ಒಂದೂವರೆ, ಒಂದು ಗಂಟೆ ಒಂದು ಹೊತ್ತಾಗಿದೆ ಅಷ್ಟೆ. ಊಟ ಆಯಿತು ನಮ್ಮದು. ಅವ್ನು ಬಿಸ್ಕೆಟ್ ತಿಂತಾನೆ ಅಂತ ಇವನಿಗೂ ಬಿಸ್ಕೆಟ್ ಬೇಕಾಗಿದೆ. ಈಗ ಬಿಚ್ಚಿ ಬೇಕಾ? ಬೇಕಾ ಬಿಚ್ಚಿ ನಡಿ ಕೊಟ್ಟ.
ಪೂರ್ವ ಈಗ ಸ್ಕೂಲ್ ಬಿಟ್ಟಾಗೆಲ್ಲ ಆಂಟಿ ಮನೆಗೆ ಹೋಗೋಣ ಅಂತ ಅಂತಿರ್ತಾನಂತೆ. ಸೊ ಅದಕ್ಕೋಸ್ಕರ ಹಂಗೆ ಕರ್ಕೊಂಡು ಹೋಗಿ ಹೊಂಟೋಗ್ತಾಯಿದ್ರು ಕೆಲಸ ಇದ್ದಾಗ. ಸೊ ಇವತ್ತೆಲ್ಲ ಫ್ರೀ ಇತ್ತು ಅನಿಸುತ್ತೆ, ಹಾಗೆ ಕರ್ಕೊಬಂದಿದ್ರು. ಇಬ್ಬರು ಆಟ ಆಡಬೇಕಾದ್ರೆ ಹಾಗೆ ಬಿಸಿಬೇಳೆ ಭಾತು ತಿಂತೀನಿ ಅಂತ ಅನ್ನ ಪೂರು. ಸೊ ಹಾಗಾಗಿ ತಟ್ಟೆಗೆ ಹಾಕಿ ಹಾರಕ್ಕಿಕ್ಕಿದೆ, ಯಾಕೆಂದರೆ ಸಿಕ್ಕಾಪಟ್ಟೆ ಸುಡ್ತಾಯಿತ್ತು, ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ನಲ್ಲ. ಹಂಗೆ ಆರಿಸ್ಬಿಟ್ಟು ಊಟ ಮಾಡಿಸ್ದೆ. ಸಾಂಗ್ ಹಾಕು ಆಂಟಿ ಅಂತ ಅಂದ. ಸಾಂಗ್ ಹಾಕಿದ್ಮೇಲೆ ಹಂಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇಬ್ಬರು ಕೂಡ ಊಟ ಮಾಡಿಕೊಂಡ್ರು. ಅವ್ನಿಗೆ ಉಣ್ಸಬೇಕಾದ್ರೆ ಇವನು ಕೂಡ ಆ ಅಂತಿದ್ದ. ಹಂಗೆ ಇಬ್ರಿಗೂ ಹಾಕ್ಕೊಂಡು ಊಟ ಮಾಡಿಸ್ದೆ. ಬಿಸ್ಕೆಟ್ ಬೇಕು ಅಂತ ಕೇಳಿದ್ನಲ್ಲ ಅಂತ ತಗೊಂಡೋಗಿ ಕೊಟ್ಟರೆ ಅವನು ಸಾಂಗ್ ಹಾಕಿದ್ನಲ್ಲ ಅದ್ರಲ್ಲಿ ಮುಳುಗೋಗಿದ್ದಾನೆ. ಅದಾದಮೇಲೆ ಈಸ್ಕೊಂಡು ತಿನ್ನೋದಕ್ಕೆ ಅಂತ ಈಸ್ಕೊಂಡ, ಬಟ್ ಆದರೆ ಕ್ಲೀನಾಗಿ ತಿನ್ನಲೂ ಇಲ್ಲ. ಅದು ಆ ಕಡೆ ಹಾಕೊಂಡು ಈ ಕಡೆ ಹಾಕೊಂಡು ಲಾಸ್ಟಲ್ಲಿ ಕೈಗೆ ಎತ್ತು ಕೊಟ್ಮೇಲೆ ಮತ್ತೆ ತಿಂದ. ಮಳೆ ಹನಿತಿತ್ತಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಜರ್ಕಿನೇನು ಬಿಚ್ಚಾಕಿರಲಿಲ್ಲ.
ಈಗ ಊಟದ ಸಮಯ. ನಂದು ಚೀರು ಬೆಳ್ಳಿದು ಆಯಿತು. ಪೂರು ಬಂದಿದ್ನಲ್ಲ, ಪೂರು ಜೊತೆಗೆ ತಿನ್ನಿಸ್ದೆ, ಆಟ ಆಡ್ಕೊಂಡು ಕೂತಿದ್ದಾನೀಗ. ಈಗ ನಾನು ನಾಷ್ಟ ಮಾಡ್ಕೊಬಿಡ್ತೀನಿ. ಅದಾದಮೇಲೆ ಪಾತ್ರೆ ಎಲ್ಲ ದಬಾಕ್ಬಿಟ್ಟು ಈಗ ಊಟ ಮಾಡಿರೋದು ಒಂದು ತಟ್ಟೆ ತೊಳೆದಿಟ್ರೆ ನಮ್ಮ ಕೆಲಸ ಮುಗೀತು. ಆಮೇಲೆ ಹೋಗಿ ಚಿರುನ ಕರ್ಕೊಬರ್ಬೇಕು. ಬಟ್ಟೆ ಕೂಡ ಹೂವು ಆಗಿದೆ, ಬಟ್ಟೆ ಒಣಗಾಕೋದೇ ಮರ್ತ್ಬಿಟ್ಟಿದ್ದೀನಿ. ಇವಾಗ ಎತ್ಕೊಂಡು ಹೋಗ್ಬೇಕು, ಈಗ ನೆನ್ಸ್ಕೊತಾ ಇದ್ದೀನಿ ನಾನು. ಅವ್ರು ಹೋಗೋಕ್ಕೂ ಮುಂಚೆ ಆಫ್ ಆಯಿತು, ಅದು ನೋಡ್ಕೊಳ್ಳೇ ಇಲ್ಲ ನಾನು. ಈಗ ಹೋಗಿ ಊಟ ಮಾಡಿಬಿಟ್ಟು ಫಸ್ಟ್ ಬಟ್ಟೆ ಒಣಗಾಕ್ಬೇಕು, ಮರ್ತ್ಕೊಬಿಡ್ತೀನಿ. ದೊಡ್ಡ ಬಕೆಟ್ ಎತ್ತಿ ಕಡೆಗೆ ಇಟ್ಕೊಂಡ್ರೆ ಜ್ಞಾಪನ ಬರೋದಿಲ್ಲ, ಅಂದರೆ ಅದು ಅಲ್ಲೇ ಇರುತ್ತೆ, ಆಮೇಲೆ ನೆನ್ಸ್ಕೊಳ್ಳೋದೇ ಇಲ್ಲ ನಾನು. ಆ ಕೆಲಸ ಆಗುತ್ತೆ. ಆ ಕೆಲಸ ಆಗೋಕ್ಕೂ ಮುಂಚೆನೇ ಬಕೆಟ್ನ ತಗೊಂಡೋಗಿ ಇಟ್ಬಿಡ್ತೀನಿ. ಅವಾಗ ಬಕೆಟ್ ಇಟ್ಟರೆ ಜ್ಞಾಪನ ಬರುತ್ತೆ. ಬಕೆಟ್ನ ಇಲ್ಲಿ ತಗೊಬಂದು ಇಟ್ಬಿಟ್ರೆ ಸೊ ನೆನಪಾಗುತ್ತೆ. ಅವಾಗ ಪಟ್ ಅಂತ ಬಟ್ಟೆ ಎತ್ಕೊಂಡೋಗಿ ಒಣಗಾಕ್ಕೊಂಡು ಬರ್ಬೋದು. ಓ ಅಣ್ಣ ಬ್ಯಾಟ್ರಿ ಬಿಟ್ಟು ಹೊಂಟೋಗೋ ನಿಮ್ಮಂಗೆ. ಅಣ್ಣ ಬ್ಯಾಟ್ರಿ ತಗೊಂಡೋಗ್ತೀನಿ ಅಂತಿದ್ದ, ತಗೊಂಡೇ ಹೋಗಿಲ್ಲ. ಬ್ಯಾಟ್ರಿ ಇಟ್ಕೊಂಡು ಆಟ ಆಡ್ತಾಯಿದ್ರು. ಎರಡು ತಗೊಂಡೋಗ್ತೀನಿ ಅಂದರೆ ಒಂದು ಎರಡು ತಗೊಂಡು ಇಲ್ಲ, ಒಂದು ಎತ್ಕೊಂಡು ಹೋಗಿರೋ ಮನೆ, ಒಂದು ಬಿಟ್ಟು ಹೊಂಟೋಗೋನಿ, ಎರಡು ತಗೊಂಡೋಗ್ತೀನಿ ಅಂತ ಪಾಪ. ಸರಿ, ಸೊ ನಾಷ್ಟ ಮಾಡಿಬಿಟ್ಟು, ಸಾರಿ ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇವಾಗ ಬಿಸಿಬೇಳೆ ಭಾತ ಇತ್ತು, ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಈಗ ಆಮೇಲೆ ಸಿಗ್ತೀನಿ. ಇವತ್ತೇನಾದ್ರು ಅಡುಗೆ ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡಿ ಅಡುಗೆ ಮಾಡಿ ಒಂದು ಇನ್ನೊಂದು ರೌಂಡ್ ಅವ್ರ ಅಣ್ಣ ಬಂದಮೇಲೆ ಮನಗಿಸ್ಬೇಕು. ಹಾಂ ಓಕೆ, ಬಾಯ್ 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 ಮಾಡು.
ಹತ್ತು ಹತ್ತಕ್ಕಾಗಲ್ವಾ? ಬೈ ಎತ್ಕೋತೀನಿ ನಾನು.
ಬಟ್ಟೆ ಒಣಗಾಕೋಣ ಅಂತ ಮೇಲೆ ಬಂದವಳು ಒಂದೆರಡು ಬಟ್ಟೆ ಆ ಕಡೆಗೆ ಜರುಗಿಸ್ದೆ, ಬೇರೆಯವ್ರು ಒಣಗಾಕಿದ್ರು ಅಂತ ಅಂದ್ಬಿಟ್ಟು ಒಂದೇ ಕಡೆ ಹಾಕೋಣ ಅಂತ. ಅಷ್ಟರಲ್ಲಿ ಜಿಡಿ ಸ್ಟಾರ್ಟ್ ಆಯಿತು. ನೆಲೆ ಎಲ್ಲ ಅಲೆ ನೆಂದೇ ಹೋಯ್ತು.
ಬೆಳೆ ಬೆಳೆ ಓಯ್ ಓಯ್
ನಿಜ ಜೋರಾಗಿ ಬಂದ್ಬಿಡುತ್ತೇನೋ ಅಂತ ನಿಂತಿದ್ದೆ, ಬಟ್ ಜೋರಾಗೇನು ಬರಲಿಲ್ಲ. ಅಂದರೆ ಸಣ್ಣ ಜಿಡಿ ಸ್ವಲ್ಪ ಜೋರಾಗಿ ಬರ್ತಿತ್ತು, ಸಣ್ಣ ಜಿಡಿ ಜೋರಾಗಿ ಬರ್ತಿತ್ತು ಅಷ್ಟೇ.
ಎಲ್ಲಿ ಜೆ ಸಿ ಬಿ?
ಸೊ ಅದಕ್ಕೋಸ್ಕರ ಇಲ್ಲಿ ಕೆಳಗಡೆ ಏನೋ ಮಳೆ ಹನಿತಾ ಇರಲಿಲ್ಲ, ಈ ಕಡೆ ಸ್ವಲ್ಪ ಮೇಲ್ಗಡೆ ಈ ಥರ ಟೆರೆಸ್ ಇದೆ, ಹಾಗಾಗಿ ನಿಂತ್ಕೊಂಡಿದ್ದೆ. ಮಳೆ ನಿಲ್ಲುತ್ತೇನೋ ಅಂತ ಅದು ನಿಲ್ಲಂಗೆ ಕಾಣಲಿಲ್ಲ.
ಹ್ಞೂ ಹೆಂಗೆ ಒಣ್ಗಾಕದ್ ಬಟ್ಟೆ ಈಗ?
ಅದಾದಮೇಲೆ ಕೆಳಗಡೆ ಹೋಗಿ ನನ್ನ ತಮ್ಮನ ಹತ್ರ ಕೊಟ್ಬಿಟ್ಟು ಬಂದು ಅದಾದಮೇಲೆ ಬಟ್ಟೆನ ಒಣಗಾಕ್ಬಿಟ್ಟು ನನ್ನ ತಮ್ಮ ಇಟ್ಕೊಂಡಿದ್ದ ಅಂತ ಮೇಲೆ ಬಂದಿದ್ದೆ.
ಈಗ ಬಂದ ನಾನು ಯಾರಪ್ಪ ಬಾಗಿಲು ತೆಗ್ದ್ಬಿಟ್ರಲ್ಲ ಅಂತೀನಿ. ಬಾಯ್ ಮಾಡಿ ಮಾಮಂಗೆ. ನಮ್ಮ ಚಿರು ಕರ್ಕೊಬರೋ ಟೈಮ್ ಆಯಿತು. ಜಿಡಿ ಮಳೆ, ಬಿಸಿಲು ಮಳೆ ಒಂಥರ ಜಿಡಿ ಅನಿತಾನೇ ಇದೆ. ನಡಿ ಬಾ. ನಾವು ನಾಳೆ ಚಪ್ಪಲಿನೇ ತಗೊಬಂದ್ಬಿಟ್ಟ ಒಳಗಡೆ ಹಾಕೊಳ್ಳೋದಿಕ್ಕೆ. ಎತ್ಕೊ ಬಾ, ಇಕ್ತೀನಿ ಹಾಕ್ತೀನಿ ಬಾ ಇಲ್ಲಿ ತಗೋಬಾ. ಟಿ ವಿ ಆಫ್ ಮಾಡಿಲ್ಲ. ನಡಿಯಮ್ಮ, ಎಲ್ಲಿಗೆ ಓಡ್ತಾ ಇರೋದು? ಒಂದೇ ಒಂದು ಚಪ್ಪಲಿ ತಗೊಂಡು ಬೆಳ್ಳಿ ಇನ್ನೊಂದು ಚಪ್ಪಲಿ ಯಾರು ಹಾಕತ್ತಾರೆ? ಜಿಡಿ ಮಳೆ ಬರ್ತಾ ಇದೆ, ಹೋಗ್ತಾ ಇದೆ. ಛತ್ರಿ ತಗೊಂಡಿದ್ದೀನಿ ಯಾವುದಕ್ಕೂ ಇರಲಿ ಅಂದ್ಬಿಟ್ಟು. ನನ್ನ ಮಗ ಇದು ಮುರಿದೇ ಹಾಕೋದೀಗ ನನ್ನ ಚೀರು. ಸೊ ಬನ್ನಿ ಹೋಗೋಣ, ಹಾಲೆ ಬಿಟ್ಟಿದ್ದಾರೆ, ಮಕ್ಳನ್ನ ಕರ್ಕೊ ಬರ್ತಾ ಇದ್ದಾರೆ. ಚಪ್ಪಲಿ ಬೇಡ ಬಿಡು ಮಂಗ. ಅಲ್ಲಿ ಅಣ್ಣ.
ನಮ್ಮ ಚಿರು ಬಿಸಿಬೇಳೆ ಬಾತ್ ಮಾಡಿದಾಗೆಲ್ಲ ಬ್ಯಾಗ್ ಮೇಲೆಲ್ಲ ಚೆಲ್ಕೋತಾನೆ, ಬಟ್ಟೆ ಮೇಲೆಲ್ಲ ಚೆಲ್ಕೋತಾನೆ. ಆ ಬಿಸಿಬೇಳೆ ಬಾತ್ ಸ್ವಲ್ಪ ತೆಳ್ಳಗಿರುತ್ತಲ್ವ, ಹಾಗಾಗಿ ಎಲ್ಲ ಮೈ ಮೇಲೆಲ್ಲ ಚೆಲ್ಕೊಬಿಡ್ತಾನೆ ಎತ್ಕೊಂಡು ತಿನ್ನೋಕ್ಕೋಗಿ. ಕರ್ಚೀಫು ಎಲ್ಲದೂ ಆಗಿಬಿಟ್ಟಿತ್ತು, ಅದಕ್ಕೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಒಣಗಾಕೋಣ ಅಂತ.
ಅದಕ್ಕೆ ತೊಳೆದಾಕ್ತೆ. ಸ್ವಲ್ಪ ಬಿಸಿಲು ಬಂದೈತೆ, ನೋಡೋಣ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಒಣಗಾಕೋದು. ನಾಳೆ ಅದೇ ಡ್ರೆಸ್ಸಿಗೆ ಕಳಿಸ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಒಗ್ದಾಕ್ತೆ. ಇಲ್ಲ ಅಂತಂದರೆ ಒಣಗಲ್ಲ, ಮತ್ತು ಅಷ್ಟು ಅಸಹ್ಯವಾಗಿರುತ್ತೆ. ಅದನ್ನ ಈಗ ಕಳ್ಸೋಕ್ಕಾಗಲ್ಲ, ಅಷ್ಟೊಂದು ಕೊಳೆ ಆಗಿರೋವು ಈಗ ಕಳ್ಸೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈಗ ಒಗ್ದಾಕಿದ್ದೀನಿ. ಒಣಗಾಕ್ಬಿಟ್ಟು ಬರಬೇಕು. ಬಕ್ಕೊಡಿ ಇಕ್ತೀನಿ. ಹಿಡ್ಕೊ ಹಾಕ. ಹಾಯ್ ಹಾಯ್. ಹ್ಞೂ ಹ್ಞೂ ಅಯ್ಯಪ್ಪ, ಏನು ಹಿಂಗೆ ಇಳಿತಿ ಬೆಳ್ಳಿ? ಹ್ಞೂ ಒಂದೇ ಸಲ ಎರಡೆರಡು ಮೆಟ್ಲು.
ಈ ಕಡೆ ಈ ಕಡೆಯಿಂದ ತೋರಿಸು.
ನನ್ಗೆ ಹಿಂಗ್ ಹಿಡ್ಕೊಳಕ್ಕೆ ಮೊಬೈಲ್ ಭಯ. ಬೆಳಿ ಇಲ್ಲಿ, ಬೆಳಿ ಇಲ್ಲಿ, ಅಲ್ಲಿ ಫೋನ್ ಫೋನ್. ಎಲ್ಲಿಗ ಹೋಯ್ತಾ ಇರೋದು?
ಜಾಮೂನ್ ಐಸ್ ಕ್ರೀಮ್ ತಿನ್ನಕ್ಕೆ.
ಏಂತಕ್ಕೆ?
ಜಾಮೂನ್ ಐಸ್ ಕ್ರೀಮ್ ತಿನ್ನಕ್ಕೆ.
ಜಾಮೂನ್ ತಿನ್ನಕ್ಕೆ. ಹೇಳಿ ಹತ್ತು ದಿವ್ಸದ ಮೇಲಾಯ್ತು. ಇವತ್ತು ಕಾಲ ಕೂಡಿ ಬಂದು ಕರ್ಕೊಂಡು ಹೋಗ್ತಾ, ಅದು ಮಳೆ ಬರಂಗ ಆಗೈತಿ.
ನಮ್ಮ ವಿಜಿ ಅವಾಗ ತಾನೇ ಮಾಡಿದರು ಬಿಸಿ ಬಿಸಿ ಜಾಮೂನ್ ಅಕ್ಕ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಅವನು ಕಾಲೇಜಿಂದ ಬರಬೇಕಾದ್ರೆ ತಿನ್ಕೊ ಬಂದಿದ್ದಂತೆ, ಅದಕ್ಕೆ ಕರ್ಕೊಬಂದ.
ಬಿಡು ಚಂದು.
ಆದರೆ ನಾವು ಅಷ್ಟೊತ್ತಿಗೆ ಇನ್ನೇನು ನಾರ್ಮಲ್ ವಾರ್ಮಾಗಿ ಆಗಿರುತ್ತೆ. ಆದರೆ ಮಳೆ ಬರ್ತಿದ್ದಕ್ಕೂ ಐಸ್ ಕ್ರೀಮ್ ತಿಂತಿರೋದಕ್ಕೂ ಒಂಥರ ಚೆನ್ನಾಗಿತ್ತು. ಅಂದರೆ ನಮ್ಮ ಚಿರುಗೆ ಬೇರೆ ತಿನ್ನಿಸ್ತಾ ಇದ್ದೀನಲ್ಲ, ಎಲ್ಲರೂ ನೆಗಡಿ ಆಗಿಬಿಡುತ್ತೆ ಅಂತ ಒಂದು ಸ್ವಲ್ಪ ಭಯ ಇತ್ತು. ಬಟ್ ತಿನ್ಸ್ಕೊ ಬಂದೆ ಕೊನೆಗೆ.
ಎಲ್ ಕರಗ್ತದೆ? ಮಳೆ ಹುಯ್ತಾ ಇದೆ, ಎಲ್ಲಿ ಹಿಡ್ಕೊಂಡ್ ನಿಂತಿದೀವಿ. ಅವನ್ ಇಲ್ಲಿ ಕೂತವನೆ. ಬೆಳೆ ಏನದು? ಅವನಿಗೆ ಚ ಗಾಡಿಗಳು ನೋಡಕ್ ಇಷ್ಟ, ನೋಡ್ತಾವ. ಇದು ನಮ್ಮ ಓಲಾ. ಮಳೆ ನಿಲ್ಲಲ್ಲ.
ಅಲ್ಲಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಜೋರಾಗ್ತಾ ಬಂತು. ಅದಕ್ಕೆ ಅಕ್ಕ ಮನೆಗೆ ತಗೊಬರೋಣ ಅಂತ ಅಂದ್ಬಿಟ್ಟು ಒಂದೊಂದು ತಗೊಂಡೆ.
ಹಲೋ, ಮಳೆ ಬರ್ತೈತೆ ಅಲ್ಲಿ,
ಆದರೆ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಜೋರೇ ಆಗೋಯಿತು. ಕೊನೆಗೆ ಇಲ್ಲಿ ಬಂದು ನಿಂತ್ಕೊಳ್ಳೋಂಗಾಯಿತು.
ಮಳೆ ಜೋರ.
ಮಳೆ ಬರ್ತಾ ಇದೆ. ಸಪೋಸ್ ಬಾಚಲ್ ತಗೊಂಡಿದೀವಿ, ತಿನ್ನಕ್ಕೆ ನೆಮ್ಮದಿ ಆಗ್ಲಿಲ್ಲ ಅಲ್ಲಿ. ಇಲ್ಲಿ ನೋಡಿ, ಅದಕ್ಕೆ ನಿಂತಿದೀವಿ. ದಯವಿಟ್ಟು ಮಳೆ ರಾಯಿಂಗ್ ಯಾರು ಫೋನ್ ಮಾಡ್ಬಿಟ್ಟು ಮಳೆ ನಿಲ್ಸಿ ಸಾಕು, ನೈಟ್ ಎಷ್ಟೊತ್ತಾದ್ರೂ ಹುಯ್ತಾ ಇರ್ಲಿ, ಬೇಜಾರಿಲ್ಲ, ನಾವು ಮನೆಗೆ ಹೋಗ್ಬೇಕಷ್ಟೇ ಸಾಕು. ಯಾಕಂದ್ರೆ ಮಕ್ಳಿದಾರೆ ಇಲ್ಲಿ, ನಮ್ಮ ಅಕ್ಕನ ಮಕ್ಳು ಇವರಿಂದ ಅಷ್ಟೇ. Okay friends, bye.
So first time ನನ್ನ ವ್ಲಾಗಲ್ಲಿ ನನ್ನ ತಮ್ಮ ಮಾತಾಡಿರೋದು ತುಂಬಾ ಖುಷಿ ಆಯಿತು.
ತಗತಾ ಇಲ್ವಾ?
ಅಂದರೆ ಈ ಥರ ಎಲ್ಲ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಒಂಥರ ಎಂಕರೇಜ್ ಮಾಡ್ದಂಗೆ ಆಗುತ್ತೆ ನಮಗೆ ವೀಡಿಯೋಸ್ನ ಮಾಡೋದಕ್ಕೆ. ಅದಾದಮೇಲೆ ಒಂದು ಮುಕ್ಕಾಲು ಅವರ್ ನಿಂತಿದ್ವಿ, ಸಾಕಾಯಿತು. ರ್ಯಾಪಿಡೋ ನೋಡೋಣ ಅಂತ ಬುಕ್ ಮಾಡ್ತಾಯಿದ್ದೆ, ಒಂದು ತಗೊಂಡು ಕ್ಯಾನ್ಸಲ್ ಆಗೋಯಿತು. ಅದಾದಮೇಲೆ ನಮಗೆ ಇನ್ನೊಂದು ಆಟೋ ಬುಕ್ ಮಾಡಿದ್ದು ಬಂದು ನಿಲ್ತು ಸದ್ಯ ನಮ್ಮ ದೇವ್ರ ದಯ. ಅದಾದಮೇಲೆ ಅಲ್ಲಿಂದ ಸೊ ಯಾರೋ ಪಕ್ಕದಲ್ಲಿರೋರು ಛತ್ರಿ ಕೊಟ್ಟರು, ಕರ್ಕೊಂಡೋಗತ್ಸಿ ಅಂತ, ಅವ್ರಿಗೂ ತುಂಬಾ thanks. ಅದಾದಮೇಲೆ ಒಳಗಡೆ ಬಂದು ಕೂತ್ಕೊಂಡು ನಂತರ ಹೊರಟ್ವಿ, ಮನೆಗೆ ಬಂದ್ವಿ. ಏನಿಲ್ಲ, ಒಂದು ಎರಡು ಕಿಲೋಮೀಟ್ರ್ ಇದೆ ಅಷ್ಟೇ. ಸೆವೆಂಟಿ ತ್ರೀ ರುಪೀಸ್ ಆಗಿರೋದಕ್ಕೆ ಒಬ್ಬರು ಕ್ಯಾನ್ಸಲ್ ಮಾಡಿದ್ರು ಬರೀ ಅಷ್ಟು ಅಮೌಂಟ್ಗೆ ಅಂತ. ಬಟ್ ಇನ್ನೊಬ್ಬರು ಬಂದು ಬಿಟ್ಕೊಟ್ರು.
ಫೈನಲಿ ಬಂದ್ವಿ. ಮಳೆ ಗಾಡಿ ಮಾಡಿದ್ದ ರ್ಯಾಪಿಡೋನ.
ಆಟೋ ಮಾಡ್ಕೊಂಡು ಬಂದಿದ್ದಕ್ಕೆ ಸರಿ ಹೋಯ್ತು, ಇಲ್ಲಾಂದರೆ ಇನ್ನೂ ಅಲ್ಲಿ ನಿಂತೇ ಇಲ್ವಂತೆ ಮಳೆ. ಇಲ್ಲೊಂದು ಸ್ವಲ್ಪ ಸಣ್ಣ ನಿಂತ ಇದೆ ನಮ್ಮ ಮನೆ ಹತ್ರ, ಅಲ್ಲಿ ಸಿಕ್ಕಾಪಟ್ಟೆ ಜೋರು. ಬಾ ಬಿದೈತ್ಯಾ. ಇವನ್ಗೇನು ತಲೆ ನೆಂದಿಲ್ಲ, ನಮ್ಮ ಚಿರುಗ್ ನೆಂದ್ಬಿಟ್ಟೈತೆ, ಕೆಳಗೆ ಹೋದ ಬರಲಿಲ್ಲ. ಟೈಮ್ ಬಂದು ಐದು ಗಂಟೆಗಿನ್ನ ಐದು ನಿಮಿಷ ಇದೆ. ಈಗ ಒಂದು ಸ್ವಲ್ಪ ಮೋಡ ಬೆಳ್ಳಗಾಗ್ತಾ ಇದೆ, ಮಳೆ ನಿಂತಿಲ್ಲ ಅಂತ ಅಂದ. ಸೊ ನಿಂತ ಮೇಲೆ ಬರ್ತಾನೆ. ಬಾಯಲ್ಲಿ ತಲೆ ಒರೆಸ್ಕೊಡ್ತೀನಿ ಒಂಚೂರು.
ನಂದಿಲ್ಲ.
ನೆಂದೈತಿ ನೋಡಿಲಿ, ತಲೆ ನೆಂದಿಲ್ವಂತೆ. ಕುತ್ಕೋ ಇಲ್ಲ ಒರೆಸ್ತೀನಿ ಎಲ್ಲ. ಬಾಯ್. ಇಷ್ಟೇ ಸುಮ್ಮನೆ ಸ್ಪೂನ್ ಕೊ ಅಲ್ಲಿ ಮನೆ ಸ್ಪೂನ್ ತಗೋಗ, ಆ ಸ್ಪೂನ್ ಅಲ್ಲೇ ಎಸ್ಬಿಟ್ಟೆ ನಾನು. ಅವನು ಅರ್ಧ ಬರ್ಧ ತಿಂದ್ಬಿಟ್ಟು ಮಳೆ ಬಂದ್ಬಿಡುತ್ತೆ ಅಂತ ಬಾಕ್ಸಿಗೆ ಹಾಕಿಸ್ಕೊ ಬಂದ್ವಿ. ಅದು ನೋಡಿದ್ರೆ
ಏನು
ಇದು ತಿನ್ನೋಕ್ಕಾಗಲ್ಲ.
ಏನಮ್ಮ?
ಹ್ಞೂ ತಗೋ, ಇದು ಜಾಮೂನು ಆಯಿತಾ, ತಿನ್ನು.
ಏವ ಐಸ್ ಕ್ರೀಮು.
ಜೋಶಾಗಿ ಹೋಗಿ ತಿನ್ಕೊಂಡು ನಿಧಾನಕ್ಕೆ ಬರೋಣ ಅಂತ ಹೋದ್ವಿ. ಆದರೆ ಮಳೆ ಬಂದ್ಬಿಡ್ತು. ನಾವು ಕೆಳಗೆ ಇಳಿದ್ಮೇಲೆ ಮಳೆ ಬಂತು, ಇನ್ನೇನು ಇಳಿದ್ಬಿಟ್ಟಿದೀವಲ್ಲ, ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಹೋಗ್ಬಿಡೋಣ ಅಂದರೆ ಸ್ವಲ್ಪ ಹತ್ರ ಇಲ್ಲಿಂದ, ಹಾಗಾಗಿ ಹೋದ್ವಿ. ಅಲ್ಲಿ ಮಳೆ ಸ್ಟಾರ್ಟ್ ಆಗ್ಬಿಡುತ್ತೆ, ಆಮೇಲೆ ಸಂಜೆ ಮಳೆ ಬಿಡಲ್ಲ ಅಂತ ಅಂದ್ಬಿಟ್ಟೆ ಅವನು. ನಾವೆಲ್ಲ ತಿಂದ್ವಿ, ಅವನಿಗೆ ಬಾಕ್ಸಿಗೆ ಹಾಕಿಸ್ಕೊಂಡು ಬರೋಣ ಅಂತ ಬಂದ್ವಿ. ಮಳೆ ಸ್ಟಾರ್ಟ್ ಆಗಿ ಕೊನೆಗೆ ನಿಂತು ನಿಂತು ಸಾಕಾಗಿ ರ್ಯಾಪಿಡೋ ಬುಕ್ ಮಾಡಿ ಅದಾದ್ಮೇಲೆ ಬಂದ್ವಿ.
ನಾವು ಸಾಕು ನಿಂಗೆ.
ನಾವು ನಾಲ್ಕು ಕಾಲಿಗೆ ನಿಂತಿದ್ದು, ಮುಕ್ಕಾಲು ಅವರ್ ನಿಂತೀವಿ. ಐದು ಗಂಟೆಗೆ ಇನ್ನು ಐದೇ ನಿಮಿಷ ಇರೋದು. ಸೊ ನಿಂತಿದ್ರು, ಮಳೆ ನಿಲ್ಲಿಲ್ಲ. ಮತ್ತು ರ್ಯಾಪಿಡೋನು ತಗೋತಾನೆ ಇರಲಿಲ್ಲ. ಒಬ್ಬರು ತೊಗೊಂಡು ಕ್ಯಾನ್ಸಲ್ ಮಾಡಿದ್ರು, ಮತ್ತು ಇನ್ನೊಬ್ಬರು ತಗೊಂಡ್ರು. ಅವ ಸದ್ಯ ಹೆಂಗೋ ಬಂದ್ವಿ ಮನೆಗೆ. ಈಗ ತಿಂತಾ ಇದ್ದಾನೆ. ಬಿಳಿ ಚೆನ್ನಾಗೈತಾ? ಚೆನ್ನಾಗೈತಾ?
ನಂಗೂ ಚೆನ್ನಾಗತ್ತೆ.
ಹ್ಞೂ.
ಹಾಯ್ ಫ್ರೆಂಡ್ಸ್, ಇದು ತಿನ್ರಿ, ಇದು ತಿನ್ರಿ,
ಹಾಯ್ ಫ್ರೆಂಡ್ಸ್, ನೀವು ಇದು ತಿನ್ರಿ.
ನೀವು ಇದು ತಿನ್ರಿ.
ಏನು ನೀನು ತಿಂತಿರೋದು? ಜಾಮೂನ್ whith ಐಸ್ ಕ್ರೀಮ್ ಗುಲ್ಕನ್ ಬಾಳೆ.
ಸ್ಯಾಡಿ friends, hi friends, bye friends.
Hi friends, bye friends. ನನ್ನ ಮಗಂದು ಜಾಮೂನ್ ಅಂದೆ ತಿನ್ಸು. ಅವನು ಅಳ್ತಾ ಅಂತಾನೆ ಪಾಪ. ಅಮ್ಮ ಹಂಗೆ ತುರುಕ್ತಾರಪ್ಪ, ಸ್ಪೂನು ಹೊಡಿತದೆ ಮೇಲೆ ಬಾಯಿಗೆ ಗಂಟ್ಲಿಗೆ ಚೂ ಇದಾನು ತಿನ್ಸು. ಅವ್ನು ತಿನ್ನಲ್ಲ, ಚೂರು ತಿನ್ಸು ನೋಡೋಣ. ಹ್ಞೂ ತಿಂತಾವನೆ, ತಿನ್ಕೈ. ಬಾಯ್ ಮಾಡು. ಕೈ ಅದು ಹಿಂಗಲ್ಲ ಮಗ್ನೆ, ಹಿಂಗೆ ಮಾಡ್ಬೇಕು ಬಾಯ್, ಹಿಂಗೆ ಹಿಂಗೆ.
Bye.
ಸರಿ, ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ, ಬಾಯ್. ಮಳೆ ನಿಂತೇ ಇಲ್ಲ, ನಮ್ಮ ವಿಜಿ ಬಂದೇ ಇಲ್ಲ. ತತಿಯ ತಲೆ ಬಾಚ್ಕೋ.
ಕಡಲೆ ಹಿಟ್ಟು.
ಬಜ್ಜಿ ಮೆಣಸಿನ್ಕಾಯಿ ಇದ್ರೆ ಬಜ್ಜಿ ಮೆಣಸಿನ್ಕಾಯಿ.
ಬಜ್ಜಿ ಹಾಕ್ಬೇಕಮ್ಮ, ಬಜ್ಜಿ ಬೇಕಾ? ಬಜ್ಜಿ ಇನ್ನೇನು ಇನ್ನೂ ಬರ್ಲಿಲ್ವಲ್ಲ ವಿಜಿ. ಸುಂಕದಕಟ್ಟಲ್ಲಿ ಇನ್ನೂ ಹೋಯ್ತಾ ಇರಂಗದೆ ಮಳೆ, ಹಂಗಾರೆ ನಿಂತಿರಂಗೈತಲ್ಲ. ಅವನು ಕರ್ಕೊಂಡು ಹೋದ, ಮಳೆ ಸ್ಟಾರ್ಟ್ ಆಗೋಯ್ತು. ಅಲ್ಲಿ ಪಟ ಪಟ ಅಂತ ತಿಂದ್ಬಿಟ್ಟು ಇವ್ ಶಶಿ ಹೇಳ್ದ ಅಂತ ಪಾರ್ಸಲ್ ತಗೊಂಡು ಬರ್ತಾ ಇದ್ವಿ. ಹಿಂಗೆ ಮೇಕಪ್ ಹತ್ತುತ್ತಾ ಇದ್ದಂಗೆ ಸ್ಟಾರ್ಟ್ ಆಗೋಯ್ತು, ಅಲ್ಲೇ ನಿಂತಿದ್ದು. ಆಮೇಲೆ ರ್ಯಾಪಿಡೋ ಆಟೋ ಬುಕ್ ಮಾಡಿ ನಮ್ಮನ್ನ ಇಲ್ಲಿ ಕಳಿಸ್ತಾ, ಮುಕ್ಕಾಲು ಅವರ್ ನಿಂತ್ಕೊಂಡು ಮಳೆ ಸಣ್ಣನೇ ಆಗಲಿಲ್ಲ. ಅದಕ್ಕೆ ಹೋಗ್ರಿ ಅಂತ ನಮ್ಮನ್ನ ಕಳಿಸ್ತಾ, ಅವ್ನು ಇನ್ನೂ ಬಂದಿಲ್ಲ. ಎರಡು ಸಲ ಫೋನ್ ಮಾಡಿದೆ, ಇನ್ನೂ ನಿಂತಿಲ್ಲ ನಿಂತಿಲ್ಲ ಹೋಯ್ತಾನೆ ಇದೆ ಅಂದ. ಈಗ ನಿಂತೋಗೋದಿಲ್ಲಿ ಅಲ್ಲೇನ ಕಾಣು. ಸಿಹಿ ಸಿಹಿ ಅಂತ ಆರ್ಸ್ಕೊಂಡು ಹೋಯ್ತಾರೆ ಮಳೆ ನೀರು. ಲೈಟ್ ಆನ್ ಮಾಡಿ ಟೀಗಾರು ಇಡ್ತೀನಿ ತಡಿ. ನಮ್ಮಪ್ಪ ಬಜ್ಜಿ ಹಾಕು ಅಂತದಲ್ಲ. ಕಡಲೆ ಸೀಸನ್ ಲೈಟ್ ಬೇರೆ ಹೋಗೈತೆ ಫ್ರಿಜ್ದು, ತಗೊಬಂದು ಹಾಕ್ಲೇ ಇಲ್ಲ ನಾವು. ನೀರು ಬರ್ತಾ ಇಲ್ಲ ಮಮ್ಮಿ, ಮರ್ತ್ಕೊಂಡೆ ಹೇಳೋದು ನಿನಗೆ. ಮಳೆ ಬರ್ತಾ ಇದೆಯಲ್ಲ, ಈಗ ಬಜ್ಜಿಗೆ ಹಾಕಕ್ಕೆ ಬಜ್ಜಿ ಹಲ್ಸಿಟ್ಟು ಕಲ್ಸಿಟ್ಟ. ಈ ಸಲ ಸಾಮಾನು ತರ್ಸೋದೇ ಲೇಟ್ ಆಗ್ಬಿಟ್ಟು ಸಕ್ಕರೆ ಖಾಲಿ, ಎಣ್ಣೆ ಖಾಲಿ ಎಲ್ಲ ಈಗ ಅಪ್ಪಂಗೆ ಹೇಳಿದ್ದೀನಿ ತರೋದಕ್ಕೆ, ತರೋದಕ್ಕೆ ಹೋಗಿದ್ದಾರೆ. ಕಡಲೆ ಹಸಿಟ್ಟು ಇದು ಎರಡನೇ ಸಲ ತರಿಸ್ತಾ ಇರೋದು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕೋತಾ ಇದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ ಇಲ್ಲ, ಕ್ಯಾಪ್ಸಿಕಮ್ಮಲ್ಲಿ ಹಾಕೋಣ ಇವತ್ತು ಅಂತ. ಕ್ಯಾಪ್ಸಿಕಮ್ ಬಜ್ಜಿ.
ಬಜ್ಜಿ ಕ್ರಿಸ್ಪಿಯಾಗಿ ಬರಬೇಕು ಅಂತ ಅಂದರೆ ಮೊದಲು ಫಸ್ಟು ಕಡಲೆ ಹಸಿಟ್ಟನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅದಾದಮೇಲೆ ಸ್ವಲ್ಪ ಸಾಲ್ಟು, ಅದಾದಮೇಲೆ ಸ್ವಲ್ಪ ಸೋಡಾನ ಹಾಕ್ಕೊಂಡಿದ್ದೀನಿ. ಸೊ ಕ್ಲೀನಾಗಿ ಮಿಕ್ಸ್ ಮಾಡಾದಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ.
ಚೆನ್ನಾಗಿ ಬಿತ್ತದೆ.
ಒಂದು ಎರಡು ಸ್ಪೂನಷ್ಟು ಬಿಸಿ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ ಬರುತ್ತೆ.
ನೀರು ಬೇರೆ ಬರ್ತಾ ಇಲ್ಲ. ಎಣ್ಣೆ ಕಾದ್ಮೇಲೆ ಅದನ್ನು
ನಾನು ಒಂದು ಎರಡು ಸಲಿಂದ ಟ್ರೈ ಮಾಡ್ತಿದ್ದೀನಿ. ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದಿದ್ದು, ನಮ್ಮ ಅಪ್ಪ ಅವರ ಅಕ್ಕ.
ಹಿಂಗೆ ಹಾಕೊಂಡು
ಅದಾದಮೇಲೆ ಹಾಲನ್ನ ಚಿರುಗೆ ಬಸ್ದಿಡ್ತಾ ಇದ್ದೀನಿ, ಹಾರ್ಲಿಕ್ಸ್ ಹಾಕಿ ಕುಡಿಸೋಣ ಅಂತ ಅಂದ್ಬಿಟ್ಟು. ಚಿರು ಬೆಳ್ಳಿ ಇಬ್ಬರು ಕುಡಿತಾರೆ ಅದೊಂದು ಲೋಟದಲ್ಲಿ. ನಂತರ ನಾನು ಟೀಗೆ ಇಡ್ತಾಯಿದ್ದೆ. ಅಮ್ಮ ಟೀ ಇಡು ಅಂತ ಅಂದರು. ಅಮ್ಮ ಬಂದಿರಲ್ಲ, ಹಾಗಾಗಿ ಟೀಗಿಟ್ಟು ಬಿಸಿ ಬಿಸಿ ಬಜ್ಜಿನ ತೆಕ್ಕೊಟ್ಟೆ. ಟೀ ಜೊತೆಗೆ ನೆಂಚ್ಕೊಂಡು ಎಲ್ಲ ತಿಂದ್ಕೊಂಡು ಅದಾದಮೇಲೆ ಇಲ್ಲಿಷ್ಟು ಮಿಕ್ಕಿತ್ತು.
ಈರುಳ್ಳಿ ಬೋಂಡನ್ನು ಹಾಕಿದ್ದೆ. ಇದಾಯ್ತು,
ನನ್ನ ಹಸ್ಬೆಂಡ್ ಬಂದಿರಲಿಲ್ಲ ಇನ್ನು. ಸೊ ಊಟಕ್ಕೆಲ್ಲ ನೆಂಚ್ಕೊಳ್ಳೋದಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಮುಚ್ಚಿಟ್ಬಿಟ್ಟು ಅಕ್ಕವ್ರ ಮನೆ ಹತ್ರಕ್ಕೆ ಹೋಗಬೇಕಿತ್ತು.
ಮುಚ್ಚಿಟ್ಟು ಮುಚ್ಚಪ್ ಮಾಡಿ.
ವಿಜಿ ಬಂದಿದ್ದ, ಹಾಗಾಗಿ ಅಕ್ಕವ್ರ ಮನೆ ಹತ್ರಕ್ಕೆ ಈಗ ಹೊರಡ್ತಾ ಇದ್ದೀವಿ.
ಈ ನಡುವೆ ಸ್ವಲ್ಪ ಖುಷಿಯಾಗಿರ್ತೀನಿ, ಯಾಕೆ ಅಂತ ರೀಸನ್ ಗೊತ್ತಿಲ್ಲ.
ಖುಷಿಯಾಗಿದೆ.
ಅದಾದಮೇಲೆ ಅಕ್ಕವ್ರ ಮನೆ ಹತ್ರ ರಾಗಿ ತಗೊಬರ್ಬೇಕಿತ್ತು, ರಾಗಿ ತಗೊಬಂದು ಅದಾದಮೇಲೆ ಬೀನ್ಸು, ಕ್ಯಾರೆಟು ಮತ್ತು ಗೆಡ್ಡೆಕೋಸನ್ನ ಹಾಕಿ ಇವತ್ತು ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಳೆ ಹಾಕಿ ಬೇಯಾಕ್ದೆ. ಅನ್ನಕ್ಕೂ ಕೂಡ ಇಟ್ಕೊಂಡು ಈ ಕಡೆ ಒಣಮೆಣ್ಸಿನ್ಕಾಯಿನ ಹುರ್ಕೊಂಡು ಟೊಮೊಟೊ ಹಣ್ಣು ಬೆಂದಿರೋದನ್ನ ಎತ್ಕೊಂಡೆ. ಕಾಳನ್ನೆಲ್ಲ ಬಸ್ಕೊಂಡೆ ಒಂದು ಕಡೆ ಸೋರ್ಲಿಕ್ಕೊಂಡು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟ್ ಮುದ್ದೆಗೆ ಉಯ್ದು ಇಟ್ಬಿಟ್ಟೆ. ಒಂದು ಸಣ್ಣ ಉರಿ ಮಾಡಿ ಇನ್ನೊಂದು ಸ್ಟವ್ಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಹುರ್ದು ಅದಾದಮೇಲೆ ಕಾಳೆಲ್ಲ ಬಸ್ಕೊಂಡಿದ್ವಲ್ಲ ಅದನ್ನೂ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡೆ. ಬೇಳೆ ಬೇಳೆ ಚೆನ್ನಾಗಿ ಬೆಂದ್ಬಿಟ್ಟಿತ್ತು. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ರೆಡಿ. ಒಂದು ಜಾರಿಗೆ ಒಂದು ಬೆಂದಿರೋ ಟೊಮೊಟೊ ಹಣ್ಣು, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಒಂದು ಎಂಟರಿಂದ ಹತ್ತು ಒಣಮೆಣ್ಸಿನ್ಕಾಯಿನ ಹುರಿದು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸನ್ನ ಹಾಕ್ಕೊಂಡಿದ್ದೀನಿ, ಒಂದು ಹತ್ತು ಕಾಳು ಇರ್ಬೋದು. ಅದಾದಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಕ್ಕೂ ಹೋಗೋಕ್ಕೂ ಮುಂಚೆ ಸಾರಿಗಿನ್ನೂ ರುಚಿ ಹಾಕಿರಲಿಲ್ಲ, ಸಾರಿಗೆ ರುಚಿ ಹಾಕಿ ಅದಾದಮೇಲೆ ಗ್ರೈಂಡ್ ಮಾಡೋದಕ್ಕೆ ಅಂತ ಹೊರಟೆ. ಗ್ರೈಂಡ್ ಮಾಡಬೇಕಾದ್ರೆ ಏನಾಯಿತು ಅಂತ ಅಂದರೆ ಈ ಥರ ಬ್ಲೇಡೇ ಮುರಿದೋಯ್ತು. ಸೊ ಅದಾದಮೇಲೆ ತೆಗೆದಿಟ್ಬಿಟ್ಟು ನಮ್ಮ ಅಕ್ಕವ್ರ ಮನೆ, ಸಾರಿ ನಮ್ಮ ಆಂಟಿ ಮನೆಗೆ ಕೊಟ್ಟು ಕಳಿಸ್ದೆ, ಅಲ್ಲಿ ರುಬ್ಕೊ ಬರ್ತಾರೆ ಅಂತ ಅಂದ್ಬಿಟ್ಟು. ಮುದ್ದೆ ಚೆನ್ನಾಗಿ ಬೆಂದಿತ್ತು. ಮುದ್ದೆನ ತಿರ್ಕೊಂಡು ನಮ್ಮ ಆಂಟಿನೂ ಗುಡ್ಗಾರ ತಂದು ಕೊಟ್ಟರು. ಊಟ ಇವತ್ತಿಂದು ಹೀಗಿತ್ತು. ಅದಾದಮೇಲೆ ನೈಟು ಮನ್ಗಕ್ಕೂ ಮುಂಚೆನೇ ಇವತ್ತು ರಾಗಿ ಗಂಜಿನ ಮಾಡಿಕ್ತಾಯಿದ್ದೀನಿ. ಸ್ವಲ್ಪ ಕೋ ತಂಪಾಗಿರಬೇಕು ಅಂತಂದರೆ ರಾತ್ರಿನೇ ಮಾಡಿಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೇಯೋಕೆ ಇಟ್ಬಿಟ್ಟು ನಾನು ಒಂದು ಕಡೆ ಪಾತ್ರೆನೆಲ್ಲ ಸಿಂಕ್ ತುಂಬ ತುಂಬ್ಕೊಬಿಟ್ಟಿದ್ದೆ, ಅದನ್ನ ತೊಳ್ಕೊತಾ ಇದ್ದೀನಿ. ಗಂಜಿ ಇನ್ನೊಂದು ಕಡೆ ಕುದೀತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಕುದಿಬೇಕು, ನೋಡ್ತಾ ಇರ್ಬೋದು ತುಂಬ ಇದೆ ನಾನು ಮಾಡಿದಾಗ ಹಾಗೆ ಮಳ್ತಾಯಿತ್ತು. ಅದಾದಮೇಲೆ ಇಷ್ಟು ಆಗೋವರೆಗೂ ಚೆನ್ನಾಗಿ ಕುದಿಸಿದ್ದೀನಿ. ಚೆನ್ನಾಗಿ ಕುದಿಬೇಕು, ಆವಾಗಲೇ ಗಂಜಿ ಕುಡಿಯೋದಕ್ಕೂ ಪ್ರಯೋಜನ ಅಂತ ಬರೋದು. ನಮ್ಮ ಚಿರುದು ಒಂದು ಏನು ಹೇಳ್ತಾರೆ ಫೋಟೋ ಅಂಟ್ರಿಸ್ಬೇಕಿತ್ತು, ಫ್ಯಾಮಿಲಿ ಫೋಟೋನ ಅಂಟ್ರಿಸಿ ಅಂತ ಕಳಿಸಿದ್ರು. ನಾನು ಟೂ ಡೇಸ್ ಆಗಿಬಿಟ್ಟಿತ್ತು, ಅದು ಜೆರಾಕ್ಸ್ ಮಾಡಿಸ್ಕೊಬಂದು ಇಟ್ಟು ಅದು ಮರ್ತೇ ಬಿಟ್ಟಿದ್ವಿ. ಹಾಗಾಗಿ ಇವತ್ತು ಅಂಟಿಸ್ತಾ ಇದ್ದೀನಿ. ಫಸ್ಟು ಒಂದು ದಿವಸ ಹೇಳಿದಾಗ ನನ್ನ ಹಸ್ಬೆಂಡು ಒರಿಜಿನಲ್ ಫೋಟೋನೇ ತಂದುಬಿಟ್ಟಿದ್ರು. ಅದಾದಮೇಲೆ ಬ್ಲ್ಯಾಕ್ ಆ್ಯಂಡ್ ವೈಟ್ ತಂದರು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದನ್ನೇ ಅಂಟ್ರಸಿಟ್ಟೆ. ನಮ್ಮ ಬೆಳ್ಳಿ ಮನೆ ಕೊಡೋದಕ್ಕೆ ರೆಡಿ ಇಲ್ಲ, ವೀಡಿಯೋ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಆನ್ ಮಾಡಿದೆ. ಅವ್ನು ಇಟ್ಕೊಂಡು ಆಟ ಆಡಿಸು ಅಂತ ಇಟ್ಕೊಂಡಿದ್ದ. ಸೊ ಹಾಗಾಗಿ ಇಟ್ಕೊಂಡು ತೋರಿಸ್ತಾ ಇದ್ದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮಿಂದ ಒಂದು ಪುಟ್ಟ ಹೆಲ್ಪು ನನಗಾಗುತ್ತೆ, ಹಾಗೆ ನಿಮಗೂ ಒಂಚೂರು ಟೈಮ್ ಪಾಸ್ ಆಗುತ್ತೆ. ಅವನಿಗೆ ಚಡ್ಡಿ ಕೂಡ ಇಕ್ಕಿರಲಿಲ್ಲ, ಹಾಗೆ ಎತ್ಕೊಂಡು ಹೊರಟಿದ್ದೆ ಮನಗ್ಸೋಣ ಅಂತ ಅಂದ್ಬಿಟ್ಟು. Okay, take care, bye, love you all. ಇಷ್ಟು ತನಕ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು.